ನಮಸ್ಕಾರ. ತುಳುನಾಡು ಅಂತ ಹೇಳಿದರೆ ಅದು ದೈವ ದೇವರುಗಳ ನಾಡು. ಇಲ್ಲಿ ದೈವಗಳಿಗೆ ದೇವರುಗಳಿಗೆ ಯಾವ ರೀತಿಯಲ್ಲಿ ಅಪಚಾರವಾದರೂ ಅಪಮಾನ ಮಾಡಿದರೂ ಅದನ್ನು ಸಹಿಸಿಕೊಳ್ಳುವಂಥ ಪ್ರಶ್ನೆಯೇ ಇಲ್ಲ. ಇತ್ತೀಚೆಗೆ ಮಂಗಳೂರಿನ ಏಯಾಡಿಯಲ್ಲಿ ದೈವದ ರೀತಿ ಹಾಡೊಂದಕ್ಕೆ ಮಹಿಳೆಯೊಬ್ಬರು ಕುಣಿದಿದ್ರು. ಅವರ ಆ ಕುಣಿತ ನೋಡಿ ವ್ಯಾಪಕವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಆಕ್ರೋಶ ವ್ಯಕ್ತವಾಗಿತ್ತು. ಅದು ಆಟಿದೊಂಜಿ ದಿನ ಎನ್ನುವ ಕಾರ್ಯಕ್ರಮ ಆಗಿದ್ದರೂ ಕೂಡ ಅದರಲ್ಲಿ ದೈವಗಳ ನೃತ್ಯ ಮಾಡುವುದರ ವಿರುದ್ಧ ಮಹಿಳೆ ಹೀಗೇಕೆ ಮಾಡಿದ್ಲು ಅಂಥೇಳಿ ಜನರು ತಮ್ಮ ವಿವಿಧ ರೀತಿಯ ಆಕ್ರೋಶವನ್ನು ಹೊರಹಾಕಿದರು. ಕೊನೆಗೂ ಭಾರೀ ಆಕ್ರೋಶದ ಹಿನ್ನೆಲೆಯಲ್ಲಿ ಆ ಮಹಿಳೆ ಕವಿತಾ ಕದ್ರಿ ಶ್ರೀ ಮಂಜುನಾಥ ದೇವಸ್ಥಾನಕ್ಕೆ ಬಂದು ದೇವರ ಎದುರು ಕ್ಷಮೆಯಾಚಿಸಿದ್ದಾರೆ. ದೈವಾರಾಧಕರ ಸಮ್ಮುಖದಲ್ಲಿ ಬಂದು ದೇವರ ಮುಂದೆ ಕ್ಷಮೆಯಾಚನೆ ಮಾಡಿ ಕಣ್ಣೀರು ಹಾಕಿದ್ದಾರೆ. ತಪ್ಪು ಕಾಣಿಕೆಯನ್ನು ಸಲ್ಲಿಸಿ ರುದ್ರಾಭಿಷೇಕ ಮಾಡಿ ತಮ್ಮಿಂದ ಅಪಚಾರ ಆಗಿರುವುದು ನಿಜ, ಇದಕ್ಕಾಗಿ ಕ್ಷಮೆಯಾಚಿಸುತ್ತೇನೆ ಅಂತೇಳಿ ದೈವದ ದೇವರುಗಳ ಮೊರೆ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ತುಳು ಹೋರಾಟಗಾರರಾಗಿರುವಂಥ ರೋಷನ್ ರೆನಾಲ್ಡೋ, ತುಳು ಅಕಾಡೆಮಿಯ ಮಾಜಿ ಅಧ್ಯಕ್ಷರಾಗಿರುವಂಥ ದಯಾನಂದ ಕತ್ತಲ್ ಸಾರ್, ವಿಶ್ವ ಹಿಂದೂ ಪರಿಷತ್ ಭಜನಗಳ ಹಾಗೂ ಸ್ಥಳೀಯ ಪ್ರಮುಖರು ಉಪಸ್ಥಿತರಿದ್ದರು.
ಅದನ್ನು ಜಗತ್ ಪ್ರಸಿದ್ಧಿ ಮಾಡುವವರು ನೀವು, ಹೌದಲ್ವಾ? ಅದಕ್ಕೆ ಜೀವ ಕೊಡುವವರು ನೀವು. ನೀವು ಅದನ್ನು ಸಮರ್ ನೋಡಿ, ಅದನ್ನು ನೀವು ಸಮರ್ಥನೆ, ನೀವು ಒಂದು ಗ್ರೂಪ್ ಕಟ್ಟಿ ಸಮರ್ಥನೆ ಮಾಡಿದರೆ ನಾಳಿನ ಅಲ್ಲ ನಾಳಿನ ದಿವಸ ಹೊರಗಿನವರಿಗೆ ಏನು ಉತ್ತರ ಕೊಡ್ಬೇಕು ನಾವು?
ಅದ್ರ ಬಗ್ಗೆ ನಾವು ಬೇಷರತ್ತು ಕ್ಷಮೆ ಯಾಚಿಸ್ತೇವೆ.
ಅದು ಅದು ನಮಗೆ ನಿಮ್ಮ ದೊಡ್ಡತನ, ಅದರ ತಮ್ಮ. ಹೌದು. ಈಗ ನೋಡಿ, ನಮ್ಮೊಂದು ವಿಶ್ವ ಹಿಂದೂ ಪರಿಷತ್ನವರು ಬಂದಿದ್ದಾರೆ, ಬಜರಂಗ ದಳದವರು ಇದ್ದಾರೆ, ಮತ್ತು ರೋಷನ್ ರೊನಾಲ್ಡೋ ಅಂತ. ನೋಡಿ, ಇವರಿಗೆ ಅವ ಹೊರಗಚೇರಿಗೆ ಬೀಡಿಟ್ಟಿದ್ದಾನೋ, ಅವ ಹಾಗೆ ಮಾಡ್ತಾನೆ ಹೀಗೆ ಮಾಡ್ತಾನೆ, ಯಾಕ್ರಿ ಬೇಕು ಅವನಿಗೆ? ನಮ್ಮ ದೈವದೇವರ ಮೇಲೆ ನಂಬಿಕೆ ಇದ್ದರೆ ನಾನು ಸುಮ್ಮನೆ ಇರ್ತಿದ್ದೆ. ಈ ಇಂಥ ದೈವದೇವರ ನಂಬಿಕೆ ಇದ್ದರೆ ಸುಮ್ಮನೆ ಅಭಿಮಾನ ಇದ್ದರೆ ಮಾಡ್ತಾರೆ ಅಲ್ವಾ? ಈಗ ಅವರು ನೋಡಿ, ನಾನು ಹೇಳುವಂಥದ್ದು ನಿಮಗೆ ಗೊತ್ತಿರಲಿ ಅಮ್ಮ, ನಿಮಗೆ ಗೊತ್ತಿರಲಿ, ಶಿವ ಅಂತ ಹೇಳುವವ ತನ್ನ ಚಪ್ಪಲಿಯಲ್ಲಿ ದೈವಗಳ ಚಿತ್ರ ಅಲ್ಲ, ಆ ಫೋಟೋಗಳನ್ನು, ತುಳುನಾಡಿನ ದೈವಗಳ ಫೋಟೋಗಳನ್ನು ಅಶ್ಲೀಲವಾಗಿ ಬಿಂಬಿಸಿದ್ದಕ್ಕೆ ಅವನ ಮೇಲೆ ಕೇಸ್ ಮಾಡಿ ಮಂಗಳೂರಿನ ಪೊಲೀಸರು ಬಂಧಿಸುವ ಹಾಗೆ ಮಾಡಿದ ವ್ಯಕ್ತಿ ಇವ, ಆಯ್ತಾ? ಆದ್ರೆ ಅವರ ಮೇಲೆ ಗೌರವ. ಇನ್ನೊಂದು ಎಂಟು ಕೇಸ್ ಮಾಡಿದ್ದಾರೆ, ಎಂಟು ಮಂದಿಯ ಮೇಲೆ, ಅದರಲ್ಲಿ ಒಂದು ಮೂರು ಮಂದಿಗೆ ನಾಲ್ಕು ಮಂದಿಯ ಮೇಲೆ ಶಿಕ್ಷೆ ಆಗಿದೆ. ಯಾಕೆ ಮಾಡ್ತಾ ಇದ್ದಾರೆ? ಅವರಿಗೆ ಲಾಭ ನಷ್ಟ ಅಲ್ಲ. ನಿಮ್ಮ ಹತ್ರ ಒಂದು ನಾನು ಕೂಡ ನಿಮಗೆ ಕೈ ಜೋಡಿಸ್ತೇನೆ ಅಲ್ಲ, ಯಾಕೆ ಗೊತ್ತುಂಟಾ? ಅಲ್ಲ, ನಾನು ಯಾಕೆ ಹೇಳೋದು ಅಂತ ಹೇಳಿದ್ರೆ, ಅಲ್ಲ ನಿಮ್ಮ ಹತ್ರ ಅಲ್ಲಲ್ಲ ಅಲ್ಲಲ್ಲ ನಿಮ್ಮ ಹತ್ರ ವಿನಂತಿ ಏನಂತ ಹೇಳಿದ್ರೆ, ನಿಮ್ಮಂಥ ಗಾಯಕರು ನಾಳೆ ರಾಷ್ಟ್ರ ಗೀತೆಯನ್ನು ಹಾಡುವ ಮುಖೇನ ರಾಷ್ಟ್ರಕ್ಕೆ ಕೂಡ ಗೌರವ ಕೊಡಿ, ತುಳುನಾಡು ಸಂಸ್ಕೃತಿಗೆ ಗೌರವ ಕೊಡೋ ಕೆಲಸ ಮಾಡಿ.
ನೀವು ಕೈ ಮುಗಿಬೇಡಿ. ಖಂಡಿತ
ಇಂಥದ್ದಕ್ಕೆಲ್ಲ ಯಾಕೆ ಇದರಲ್ಲಿ ಏನು ಹೆಸರು ಸಾಧಿಸ್ತೀರಿ?
ಇಲ್ಲ, ನಮ್ಗೆ ಇದು ಅನಿರೀಕ್ಷಿತವಾಗಿ ಆಗಿ ಹೋಯ್ತು. ನಾವು ಸಮರ್ಥನೆ ಅಂದ್ರೆ ತಪ್ಪಾಯ್ತು.
ಆಯ್ತು ಅಲ್ಲ, ನಾವು ನಿಮಗೆ.
ನಾವು.
ಮಂಜುನಾಥನ ಸಾನ್ನಿಧ್ಯದಲ್ಲಿ ಕಾಪು ಗಿಡ ಮಂಜುನಾಥ. ನಾನು ಅದರಿಂದ ಆ ದೈವಗಳ ಒಂದು ಇದಕ್ಕೆ ಒಂದು ಕಲ್ಲುರ್ಟಿಯ ಆ ಒಂದು ಕೋಲ ಮಹಾ ಅದ್ಧೂರಿಯಿಂದ ಆ ಚಂದ ರೀತಿಯಲ್ಲಿ ಅದರ ಅದಕ್ಕೆ ಎಂತೆಲ್ಲ ಇಡಬೇಕು ಅಂತ ತಿಳುವಳಿಕೆ ಇದ್ದವರ ಹತ್ರ ಕೇಳಿ ನಿನ್ನ ಆ ಒಂದು ಎದುರು ನಾನು ನಿನ್ನ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಅದನ್ನು ನಾನು ಮಾಡಿಸ್ತೇನೆ ಕಲ್ಲು ಸ್ವೀಕಾರ ಮಾಡಬೇಕು ಆ ಕಲ್ಲುರ್ಟಿ. ಮತ್ತು ಚಂಡಿಕಾಯಾಗವನ್ನು ನಾನು ಮಾಡಿಸ್ತಾ ಇರ್ತೇನೆ, ಅದು ನೀವು ಸ್ವೀಕಾರ ಮಾಡಿ ನೀವೇ ನಿಂತು ಮಾಡಿಕೊಳ್ಬೇಕು. ಓ ಜಗತ್.
ದೇವರನ್ನೆಲ್ಲ ಆರಾಧನೆ ಮಾಡ್ತೀರಂತ ಏನೋ ಯಾವಾದ್ರೆಲ್ಲ ಹೇಳಿದ್ರಂತೆ. ಏನು ಮೇಡಮ್ ನಿಮ್ಮ ಹಿನ್ನೆಲೆ ಅಂದರೆ ನೀವು ಮನೆಯಲ್ಲೆಲ್ಲ ಆ ರೀತಿ ಆರಾಧನೆಗಳೆಲ್ಲ ಇದೆಯಾ?
ಅಲ್ಲ, ನಮ್ಮ ಮನೆಯ ಪೂಜೆ, ನಮ್ಮದು ಮೂಲದಿಂದ ಸಹ ಇದ್ದ ಪೂಜೆ, ಮತ್ತು ಮನೆಯಲ್ಲೇ ಮಾಡ್ತಾ ಇದ್ದೆ.
ಮನೆಯಲ್ಲೇ ಈಗ ಈಗ ಇಲ್ಲಿ ಬಂದು ಏನು?
ಅಲ್ಲ, ನಾನು ಯಾಕೆ ಹೇಳುವುದಿಲ್ಲ ಹೇಳಲಿಕ್ಕೆ ಅಂದರೆ, ನೋಡಿ ನನ್ನದು ತಪ್ಪು ಅಂತೇಳಿ ಆಯ್ತು ಇಲ್ಲಿ. ಅದಕ್ಕೆ ಆ ಮಂಜುನಾಥನಲ್ಲಿ, ಯಾಕಂದರೆ ಎಷ್ಟೋ ವರ್ಷ ಇಲ್ಲಿ ಸಹ ನಾನು ನರ್ತನ ಡಾನ್ಸ್ ಎಲ್ಲ ಮಾಡಿದ್ದೇನೆ, ಇಲ್ಲೆಲ್ಲ ಮಾಡಿದ್ದೇನೆ, ಯಕ್ಷಗಾನ ಎಲ್ಲ ಮಾಡಿದ್ದೇನೆ ನಾನು. ಮತ್ತು ನಾನೆಲ್ಲ ದೇವರದ್ದು ಇದರಲ್ಲಿ ನಾನು ಕಾಣ್ತಾ ಇದ್ದೆ ಹಾಗೆ ಅಷ್ಟೇ. ಮತ್ತೆ ಮತ್ತೆ ಅಲ್ಲ, ಈಗ ನಾನು ಅದು ತಪ್ಪು ಅಂತೇಳಿ ಆಗಿದೆ ಅಲ್ಲ, ತಪ್ಪು ಅಂತೇಳಿ ಆಗಿದೆ. ಆದ್ದರಿಂದ ಆ ದೈವ ದೇವರ ಹತ್ರ ನಾನು ಕ್ಷಮೆ ಕೇಳಿದೆ. ಎಷ್ಟಿದ್ರು ಸಹ, ಆದರೆ ನನ್ನನ್ನು ಇನ್ನು ಮುಂದೆ ಸಹ ಒಳ್ಳೆಯದೇ ಮಾಡಿಸು. ಮತ್ತು ನನಗೆ ಇದು ಇಷ್ಟ ಆಯಿತು, ಯಾಕೆ ಗೊತ್ತುಂಟ, ನಾನು ಇದನ್ನು ಮಾಡಬೇಕು ಅಂತ ಅನಿಸಿತು. ಯಾಕೆಂದರೆ ಇನ್ನು ಮುಂದೆ ಇದನ್ನು ಯಾರು ಸಹ ಇನ್ನು ಮುಂದೆ ಇದನ್ನು ಮಾಡಬಾರ್ದು, ಅರ್ಥ ಆಯ್ತಾ? ಯಾಕಂದರೆ ಈಗ ನಾನು ದೊಡ್ಡವಳು, ಈಗ ನಾನು ಒಂದು ಈಗ ಒಂದು ದೇವರದೆಲ್ಲ ಮಾಡುವವಳು. ಇನ್ನು ಮುಂದೆ ನಾನು ಅದನ್ನು ಭಕ್ತಿಯಲ್ಲಿ ಮಾಡಿದ್ದೇನೆ ಅಥವಾ ನಾನು ಈ ಇದು ನನ್ನದು ಇದು ಡಾನ್ಸೇ ನನ್ನದು ಜೀವನ ಖುಷಿಯಲ್ಲಿ ಮಾಡಿದ್ದೇನಂತ ಇನ್ನೊಬ್ಬರಿಗೆ ಗೊತ್ತಿಲ್ಲ. ಆದರೆ ಅಲ್ಲಿ ಕಾಣೋದು ನಾನು ಡಾನ್ಸ್ ಮಾಡಿದ್ದು ಮಾತ್ರ, ಅರ್ಥ ಆಯ್ತಾ? ಅದಕ್ಕೆ ನಾನು ಇನ್ನು ಯಾರಿಗೂ ಸಹ ಇನ್ನು ಮುಂದೆ ಸಹ ಇದನ್ನು ಮಿಸ್ಯೂಸ್ ಮಾಡಬಾರ್ದು. ಆ ದೈವ ದೇವರ ಹೆಸರು ಉಳಿಬೇಕು ಇನ್ನು ಸಹ. ಅವ ಆ ಒಂದು ಭಕ್ತಿಪೂರ್ವಕ ದೈವದ್ದು ಕೋಲ ಸೇವೆ ಎಲ್ಲ ಆಗಬೇಕು ಅಂತ ಹೇಳಿಕೊಂಡು ನಾನಂದರೆ ತುಂಬ ಭಕ್ತಿ ಮಾಡಿದವಳೆ, ತು ಇನ್ನೂ ಸಹ ಮಾಡ್ತೇನೆ, ಈಗ ಸಹ ಮಾಡಿದ್ದೇನೆ. ಆದ್ದರಿಂದ ನಾನು ಅದೇ ವಿಷಯದಲ್ಲಿ ಇನ್ನು ನಾನು ಬಂದದ್ದು. ನನಗೆ ಮತ್ತೆ ಆಗ ಇನ್ನು ಬೇಡ ಹಾಗೆ ಹೀಗೆ, ಆದರೆ ನನಗೆ ಇದು ಸಹ ಆಗಲಿಲ್ಲ. ಏನೋ ದೇವರು ಮಾಡಿಸಿದ್ದಾರೆ, ನಾನು ಅದಕ್ಕೆ ಅವರ ಹತ್ರ ತಪ್ಪು ಮಾಡಿಸಿ, ಮತ್ತು ಎಲ್ಲರೂ ಸಹ ಈಗ ಒಂದು ತಾಯಿ ತಪ್ಪು ಮಾಡಿದಾಳಂತೇಳಿ ಆ ತಾಯಿಗೆ, ಆ ಬ್ರಹ್ಮಾಂಡ ಸ್ವರೂಪಿಣಿ, ಆ ಇಡೀ ಬ್ರಹ್ಮಾಂಡಕ್ಕೇ ನಾನು ಕ್ಷಮೆ ಕೇಳಿದ್ದು. ಆದ್ದರಿಂದ ಆ ಎಷ್ಟು ಸಲ ಸಹ ನಾವು ಎಂತಾದರೆ ಸಹ ಆದ ಪಾದದ ಧೂಳಾಗಿ ಇರುವವರು ನಾವು, ಸೇವಕರಾಗಿ ಇರುವವರು, ದೈವ ಆಗಲಿ ದೇವರಾಗಲಿ ಆ ಪ್ರೇತಗಳಾಗಲಿ ಅದು ಎಲ್ಲವೂ ನನ್ನಕ್ಕಿಂತ ಮೇಲೆ. ಆದ್ದರಿಂದ ಎಂತ ಬಂದರೆ ಸಹ ಅದು ಪ್ರೇತವಾಗಿ ಎಂತಾದರೂ ಹೇಳಿದರೆ ಸಹ ನಾನು ಯಾಕೆ ಅಂತ ಹೇಳಿದರೆ ನನ್ನಕ್ಕಿಂತ ಮೇಲೆ ಎಲ್ಲ ಸಹ. ಆದ್ದರಿಂದ ಅದಕ್ಕೆ ಇನ್ನು ಮುಂದೆ ಮುಂಬರುವ ಆ ಮಕ್ಕಳು ಇದನ್ನು ನೋಡಿ ಇಲ್ಲ ಅಮ್ಮ ಮಾಡಿದ್ದಾರೆ ಅಂತ ಹೇಳಿಕೊಂಡು, ಅಥವಾ ನನ್ನ ಯಾರು ನನ್ನನ್ನು ಫಾಲೋವರ್ಸ್ ಇದ್ದಾರೆ ಅವರು ಅದನ್ನು ಅನುಕರಣೆ ಮಾಡಬಾರ್ದು ಹೇಳಿಕೊಂಡು ಇವತ್ತಿಗೆ ನೀವೆಲ್ಲ ಸೇರಿ ಅದು ದೈವ ಚಿತ್ತ ಆಗಿತ್ತು ಅಂತ ಹೇಳಿಕೊಂಡು, ಮತ್ತು ಇವರು ಸಹ ನನಗೆ ಅನೇಕ ಕತ್ತಲೆ ದಯಾನಂದ್ ಕತ್ತಲೆ ಸಹ ಅವರು ನನಗೆ ಗೊತ್ತಿರಲಿಲ್ಲ, ಅಂದರೆ ನಾನು ಇಷ್ಟರವರೆಗೆ ಇವರನ್ನು ಹೀಗೆ ಮೀಟ್ ಆಗಲಿಲ್ಲ. ಆ ದೇವರೇ ನಮಗೆ ಇದೆಲ್ಲ ನಮಗೆ ಅನುಕೂಲ ಮಾಡಿಕೊಟ್ಟಿತ್ತು ಅಂತೇಳಿ ನಿಜವಾಗಿ ಹೇಳ್ತೇನೆ. ಇವನ ಹತ್ರ ಎಷ್ಟು ಪ್ರಾಯಶ್ಚಿತ ಮಾಡಿಕೊಂಡ್ರು ಸಹ ಅದು ಕಮ್ಮಿಯೇ ಅಂತ ಹೇಳೋದು ನಾನು. ಆದ್ದರಿಂದ ಎಲ್ಲ ದೈವ ದೇವರಿಗೆ ಸಹ ನಾನು ನನಗೆ ಇಂಥ ಒಂದು ಇದನ್ನು ಹೇಳಲಿಕ್ಕೆ ಕೊಟ್ಟರು. ಮತ್ತು ಈ ಕ್ಷಮೆಯಲ್ಲಿ ನಾನು ಇನ್ನೂ ಮೇಲೆ ಬರಬೇಕು ತಾಯಿ, ಈ ಕ್ಷಮೆ ಮಾಡಿ ಇನ್ನು ಮುಂದೆ ನೀನು ನನ್ನನ್ನು ಕರ್ಕೊಂಡು ಹೋಗು ಅಂತ ಹೇಳಿಕೊಂಡು ಆ ಪ್ರಾರ್ಥನೆಯನ್ನು ಮಾಡಿದೆ. ನೀವು ಕೇಳಿದ್ರಿ ಎಂಥ ಪ್ರಾರ್ಥನೆ ಮಾಡಿದ್ದೇನಂತ, ಅದು ಅದನ್ನೇ ಪ್ರಾರ್ಥನೆ ಮಾಡಿದೆ, ನನ್ನಿಂದ ಇನ್ನು ಒಳ್ಳೆ ಲೋಕ ಸೇವೆಯನ್ನು ಮಾಡಿಸುವಂತಾಗಲಿ ಅಂತ ಹೇಳಿಕೊಂಡು ಹೇಳಿದೆ.
ಮೇಡಮ್, ಹರಕೆ ಏನಾದರೂ ಇದು ಕೋಲ ಮತ್ತು
ಹೌದಮ್ಮ, ಹೌದು. ನನಗೆ ನನ್ನದೊಂದು ಜೀವಮಾನದ ಒಂದು ಆಸೆ ಇತ್ತು. ನನಗೆ ದೈವ ದೇವರು ಎಲ್ಲರೂ ನನಗೆ ನಮ್ಮ ನಮ್ಮನ್ನು ಮೇಲೆ ತಂದವರೇ ಆದದ್ರಿಂದ ಆ ದೈವ ದೇವರದ್ದು ಕೆಲಸ ಮಾಡಬೇಕು. ನನಗೆ ದೈವ ದೇವರು ಎಲ್ಲರೂ ಒಂದೇ, ಆದ್ದರಿಂದ ನನಗೆ ಯಾವ ದೈವಗಳು ಸಹ ನೋವು ಪಡಬಾರ್ದು ಹೇಳಿಕೊಂಡು, ಆದರೆ ನನಗೆ ಹರಕೆ ಅಂತ ಹೇಳಿದರೆ ನಾನು ತುಂಬ ಇಷ್ಟಪಡ್ತೇನೆ ದೈವವನ್ನೆಲ್ಲ. ಅದಕ್ಕೆ ನನಗೆ ಅದೊಂದು ಭಾಗ್ಯ ಅವಳು ತಕೊಳ್ಳಿ, ನನಗೆ ಅನುಕೂಲ ಮಾಡಿಕೊಟ್ಟು ಆ ಭಾಗ್ಯ ತಕೊಳ್ಳಿ ಅಂತ ಹೇಳಿಕೊಂಡು ನಾನು ಪ್ರಾರ್ಥನೆ ಮಾಡ್ತಾಯಿದ್ದೇನೆ. ಹಾಂ, ಕವಿತಾ ಅಂತ, ನನ್ನಮ್ಮ ಕವಿತಾ ರಾವ್ ಅಂತ, ರಂಜನ್ ರಾವ್ ಅಂತ.